సాలీగి కై కొత హీగి చందన స్మైలిగి ఇప్పన్న కట్టుకొండ రిపన్న ఎత్తి నంగ బరుతాళు నన్న నోడి నగతాళు ఒబ్ళేశ్వర నన్నూరా నంబలి హుడుగ్యార ఒబ్లేశ్వర నన్నూరా నంబలి హుడుగ్యార నా బాళ హాకి అగలలో బలుదూరా నా బాళ హాకి అగల బలు ಮತ್ತೇನ್ ಡಾರ್ಲಿಂಗ್ ಮಾಮಾ ಮಾಮಾ ಒಂದಸವನೆ ಮಾತಾಡಕತ್ತಲ್ಲ ಅದಕ್ಕೆ ತಟ್ಟನ ಓಡಿ ಬರ್ಬೇಕಂದ್ರೆ ಯಾವ ಗಾಡಿ ಸಿಗಲಿಲ್ಲ ಏಳು ಸಮುದ್ರ ದಾಟ್ ನಿನಗೋಸ್ಕರ ಬಂದಿರವೆ ಬಾ ಲವ್ ಮೀ ಆರ್ ಹಿಟ್ ಮೀ ಲಾಚು ಲಾಚ್ ಕಿಸ್ ಮೀ ಹೇ ನಿಮ್ಮ ನಮ್ಮಂತ ಹುಡುಗರು ಬಡಿಯಾಕ ಮನಸರ ಹೆಂಗ್ ಬರ್ತುತ್ತೆ मोर ನಮ್ಮಂತ ಹುಡುಗರು ಪ್ರಪೋಸ್ ಮಾಡಾಕ ಬಂದ್ರೆ ಕಡ್ದಾ ಹಿಟ್ನ ಕಲ್ಲ ಕಡಿಬೇಕು ಬಾ ಸರ್ ಲಾಚು ಜಂದಾಯಿಗೆ ನೀ

ನಾ ಎಲ್ಲಾ ರಗಡ್ ಮಂದಿ ಹುಡುಗಿಯರ್ ನೋಡಿನ್ ಕರೆ ಆದ್ರ ನಿನ್ನ ಸ್ಪೆಷಲ್ ಅವ್ರ ಯಾರು ಕಾಣಲಿಲ್ಲ ಕಾಣಲಿಲ್ಲ ಹೌದು ಪ್ರಪಂಚದಾಗ ಸಾವಿರಾರು ನಕ್ಷತ್ರ ಅದಾವ್ ನಿನಗೂ ನಕ್ಷತ್ರ ನಾ ಬೇರೆ ಮಾನ್ ಹಿಂಗಾಗ್ಬಿಡ್ತು ಗೊತ್ತಿದ್ದಲ್ಲಿ ಮದುವೆ ಆಗ್ಬೇಕು ಹೋಗಿ ಗೊತ್ತಿಲ್ದಲ್ಲಿ ಅದ್ರ ಪುಸ್ತಕ ಬಡಕೊಂಡೆ ಯಾರ್ ನಿಮ್ಮ ಅತ್ತಿ ಮಗಳ ಮದುವೆ ಆಗೋ ಆಗುವ ಅಂತ ಹೇಳಿ ನೌಕರಿ ಬಂದದ್ ನನಗ್ ಬೇರೆ ದಕ್ಕ ಮದುವೆ ಆಗವನ ಅಂದ ಇಬ್ರು ಕೂಡ ಕನ್ಯಾ ನೋಡಕ್ ಹೋಗ್ಯಾರ ಅವ್ರಪ್ಪ ಹೇಳೇ ಕೊಟ್ಟ ನಕೀಗೆ ಏನಂತ ಒಂದ್ ತುಂಬ ಒಂದ್ ಪ್ರಿಯ ಅಂದ್ ಲಗ್ನ ಆಗೈತಿ ಮರದಿವ್ಸ ದುಮ್ಸನ್ ಫಸ್ಟ್ ನೈಟ್ ನೀರು ತಿನ್ನ ಸೇಬುಕಾಯಿ ಅವ ಹಿಡದನ ಅಯ್ಯ ನಿಮ್ಕಿತ್ತು ಮೊದಲು ನಾ ಹೆಂಗೆ ತಿನ್ನಿಲ್ರಿ ನೀವು ಒಂದು ಅರ್ಧ ತಿನ್ ಕೊಡ್ರಿ ತಾಯ್ಕೊಂದಾಳ ಹಾಂ ಗಾಡ್ ಚಿನ್ನ ಬಾಳ ದಿವ್ಸಕ್ಕೆ ಸೇಬುನ ತಿನ್ಸೋದು ಸೌಭಾಗ್ಯ ನನಗೆ ಒಲ್ದತ್ತ ಅಂತ ಹೇಳಿ ಸಟ್ಟನ್ನ ತಗೊಂಡು ಸೇಬುಕಾಯಿ ಬಾಯ್ ಹೊರಗೆ ತರ್ತಾನ ಹಲ್ಲು ಸಟ್ಟ ಮೊದ್ಲು ಸೇಬುಕಾಯಿ ಮಟ್ಟ ಹೊರಗೆ ಬಂದ ಏನು ಉಳದೇ ಇಲ್ಲ ಹಲ್ಲ ಇಲ್ಲ ಆಕಿಗೆ ಹೋಗ ಹೋಗು ನಾನು ಹಾಕಿದ್ರೆ ಯಾವ ಆಕಿ ಬೆನ್ನ ಹಾಳಾಗಿ ಹೋಗ್ಲಾಕ ಯಾವ್ದಾರ ಒಂದು ಉದ್ಯೋಗ ಮಾಡ್ಕೊತ ಚಂದಂಗೆ ಹಾಳಾಗಿ ಹೋಗ ನನ್ನ ಬೆನ್ನ ಕತ್ತಿ ಓನಿನ ಮರೆಯ ಉದ್ಯೋಗ ಮಾಡಬೇಕತ್ತ ನಾನು ಇಂಗ್ಲಿಷ್ ಮೀಡಿಯಂ ಶಾಲೆಗೂ ಆದ್ನಿ ಅವ್ರ ಬುಕ್ಕ ಕೊಟ್ಟರು ಒಂದು ಹದಿನೈದು ದಿನದಲ್ಲಿ ಇಂಗ್ಲಿಷ್ ಕಲಿಯರಿ ಕಲತ್ ಬಂದೆ ಬಂದಿಂದ ಎ ಪಾರ್ ಎಗ್ ರೈಸ್ ಬಿ ಪಾರ್ ಬೈ ಡೆಗ್ ಸಿ ಪಾರ್ ಚಿಕನ್ ಸಿಕ್ಸ್ಟಿ ಫೈವ್ ಇಟ್ಟು ಕಲತ್ ಬನ್ನಿ ಮುಂದೆ ಅವ್ರ ಏನ್ ಕಲ್ಸಲಿಲ್ಲ ಏ ಬಾಳ್ ಕಲತ್ ನಿಮ್ ಮನಿ ಹೋಗ್ಬಿಡ ಅಂದ್ರ ನೀನು ಹುಗ್ಗಿ ಹೋಗಿ ಉಂಡ್ಲಿ ಇದನ್ನ ಬಿಟ್ಟು ಬ್ಯಾರೆ ಉದ್ಯೋಗ ಅಲ್ಲ ಏನಾರ ಮಾಡ್ಕೊಂಡು ತಿಂದು ಸಾಯ್ ಹೋಗಿದ್ನಲ್ಲ ಮನ್ಯ ಅರ್ಬಿ ಅಂಗಡಿಯಾಗ ಅವ್ರ ಅವ್ರ ಕೈ ಕಾಲು ಹಿಡದ್ ಹೋಗಿದ್ನಪ್ಪ ಅರ್ವಿ ಕೆಲ್ಸ ಬರೀ ನಿನ್ನ ಬರ ನೂರ ಇಪ್ಪತ್ತು ರೂಪಾಯಿ ಸೀರೆನ ತಗ್ಸರು ಆದ್ರ ಅವೇನ್ ಒಂದು ತುಂಬುತ್ತಿದ್ದಿಲ್ಲ ಅವ್ ಕಲರ್ ತೋರ್ಸನೋ ಕಲರ್ ತೋರ್ಸನ್ ಮತ್ ಇದ್ರ ಬೌಡರ್ ತೋರ್ಸನೋ ಬೌಡರ್ ತೋರ್ಸನ ಇದ್ರ ಚುಕ್ ಅದಾವಲ್ರಿ ಅವ್ ಇರ್ಬಾರ್ದನ ಅವರು ತಗೋತಿದ್ರು ಏನ್ ನೋಡ್ ನೋಡ್ ಹಾಕಿದ್ರು ಒಂದು ತಿಳಿವಲ್ಬಕ ಬರಿ ಕೆಣ ಬಂದಳು ಇಪ್ಪತ್ತೆಂಟು ಸೀರೆ ಕಿತ್ತ ಲಾಸ್ಟಿಗೆ ಒಂದ್ ಸೀರೆ ತಗೊಂಡಳ ಮತ್ತೊಂದ್ ಏನಂತ ಇದ್ರಾಗ ಮಾಲು ವಾಪಸ್ ನಾನು ಅಷ್ಟೇ ಸ್ವಾಭಾವಿಕ ಉತ್ತರ ಕೊಟ್ಟನೇ ಏನಂತ ಸೀರೆ ತೂತಾರ ತೋರ್ ಶ್ರೀರೀಯ ಸುಮ್ನ ಬಿಟ್ಲ ಅಕೇಲ್ ಬಿಡತ ಚಪ್ಪಲ್ ಬಾಯಾಗ ತೂರ್ಕ ತಗದಳಕಿ ಅಲ್ಲಕ್ಕ ತೂತ ತಿಳ್ಕೊಂಡಳ ಅದು ತಿಳಿವಲ್ದಾಗಿ ಸೀರೆ ಆಗಿಂದು ಅಳೆ ಗೇಡಿ ಹಳೆ ಕಬ್ಬರಿ ಗೇಡಿ ಮತ್ ಅಕ್ಕಿ ಹಾಕದ್ ಚಪ್ಪಲ್ಲಿ ಹೊಡಿಬೇಕಿ ಮತ್ ನೀ ತೂತ್ ಮೈ ಡಾಗ್ ಹಿಂಗ ತನೇದು ಹಂಗಾಗಿ ನೋಡೋದು ಮೈಕ್ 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 ನಿಂದ್ರ ಚಾಕ ಮಾಡಿ ಬರಂಗಿಲ್ಲ ಬಿಡಂಗಿಲ್ಲ ಅವಸರದಾಗ ಹಂಗ ಬರೋದು ಇಲ್ಲಿ ಮೈಕ್ ನಿಂತ್ ಮಾತಾಡಂಗಿಲ್ಲ ಬಿಡಂಗಿಲ್ಲ ನೀವು ಕಬ್ರಿ ಈಕೆ ಪಕ್ಕ ಕಬ್ರಿ ಗೇಡ್ರಿ ನಾ ಅಬ್ರಿ ಗೇಡ್ರಿ ಈಕಿ ಜೋಡಿ ಕೂಡ ಈಕೆ ಕಬ್ರಿ ಗೇಡ್ರಿ ಊರ್ ಕಬ್ರಿ ಗೇಡವನಾ ಹೋಗಿ ಹಾಗೆ ಎಲ್ಲಿಗೆ ಎಲ್ಯಾರ ಹೋಗಿ ಸಾಯಿ ಸಡ್ಡಿಗೆ ಬಾ ಸಡ್ಡಿಗೆ ಸಡ್ಡಿಗೆ ಬಂದು ಏನು ಮಾಡಲಿ ಕುಂಟಪ್ಪಿಲ್ಲ ಅಡುಗೆ ಕುಂಟಪ್ಪಿ ಹೋಗಿ ನೀನು ಮತ್ತು ಅಲ್ಲೇ ಅವ್ರೇನು ವಾದ್ರ ಮಾಲಿ ಬಿಟ್ಟು ನೀ ದವಾಖಾನೆಗೆ ಹೋದ್ ನೀವು ರೀ ಬರೀ ಹಾವು ಕಡ್ದ ಪೇಶೆಂಟ್ ಬರುವ ನೀವು ಒಂದನೇ ದಿನ ಹಾವು ಕಡ್ ಕಡ್ದ ಪೇಶಂಟ್ ಬಂತು ಡಾಕ್ಟರ್ ದೊಡ್ಡದು ಒಂದು ಹಗ್ಗ ತಗೊಂಡು ಮನ ಕೈಲಿ ಕಟ್ಟಿದ ಹಾಂ ಅಲ್ಲ ರೀ ಡಾಕ್ಟ್ರ ಎಮ್ಮೆ ಬೋಳ ಸಾಲಿ ಕಲ್ತಾರ ನೀವು ಮತ್ ನೀವು ಮನಕಲ್ಗ ಹಗ್ಗ ಕಟ್ಟಿದ್ರ ಅವಂಗ ಹೆಂಗ ಆರಾಮ ಆಗ್ಬೇಕ ಅನ್ಯ ಮಿಸಾಮಿ ಹಾಕರ್ಬಾರ್ದು ಅದಕ್ ಕಟ್ಟಿನಿ ಅಂದವ ಎರಡನೇ ನೀವು ಸಾವು ಕಡದ್ ಪೇಶೆಂಟ್ ಪಟ್ಟು ಡಾಕ್ಟರ್ ಊರಾಗ ಇರ್ಲಿಲ್ಲ ಡಾಕ್ಟರ್ ಕಿತ್ತ ನಾನ ಚಾನೆ ಆಗ್ಬೇಕ ದೊಡ್ಡದೊಂದು ಹಗ್ಗ ತಂದ್ ಪೇಶೆಂಟ್ ಕೂತಿ ಅದೇ ಕುಳಿತ ಸತ್ತು ಹೋಗಿರ್ಬೇಕು ಸತ್ರ ಸೈಲ್ ಬಿಡು ಲೋಕ ಪ್ರಭುಷ ಇದು ತುಪ್ಪೆ ಗ್ಯಾರಿಗೈತ್ರ ಮುಗದ ಹೋಯ್ತು ಕತ್ತಿ ಹಂಡ್ರಿಗೆ ಬ್ಯಾಸ್ರಾಗಿ ಅದಕ್ಕೆ ನೀವೇ ಏನು ಸುತ್ತಿರಿ ಓ ಎಷ್ಟು ದಿನ ಆಯ್ತು ಟೋಲ್ ನಕ್ಕದಾಗ ಹದಿನೈದು ದಿನ ಐತ್ನಿ ಬರ್ತೇನೆ ಇಬ್ರು ಕೂಡ ಹೋಗುನ್ ಬಾ ಕಲೆಕ್ಷನ್ ಹೆಚ್ಚಾಕತ್ತೆ ಅಲ್ಲ ನನ್ನಂತ ಹುಡುಗನ್ ಲವ್ ಮಾಡ್ಲಾರ ಮತ್ತೆಂತ ಲವ್ ಮಾಡ್ಬೇಕತ್ತಿ ನನಗೆ ಏನ್ ಕಡಿಮೆ ಆಗೈತವಿ ನಿಂತಕ್ಕೆ ಏನೈತೆ ಲವ್ ಮಾಡ್ಲಪ್ಪಿ ಅದ್ರ ಎಂತಪ್ಪ ಐತಿ ಎಲ್ಲ ಅರ್ಥಕ್ಕೆ ಏನೈತೆ ಅದ ಐತಪ್ಪ ನಾನ್ ಯಾವ್ದಪ್ಪ ನಿನ್ಗೆ ಏನ್ ಬೇಕಪ್ಪಿ ಆಸ್ತಿ ಅಂತಸ್ತ ಬೇಕಪ್ಪಿ ಇದೇದಕ್ ಬೇಕಪ್ಪಿ ಕುತ್ ತಿನ್ನಕಪ್ಪಿ ಅವ್ನ್ ದನದಂತ ದನ ಹರಿಗಡಿ ಮೋತದ್ ನಿನಗೆ ಭಗವಂತ ಧಮ್ಮನ ರಾಟಿ ಕೊಟ್ಟನ ಕಸಕ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂತ ಅಲ್ಲ ನಾ ದುಡ್ ತಿನ್ನು ಅಂಗಿದ್ರ ಮತ್ತೆ ನಿಮ್ಮನಾರ ಯಾಕ ಮದಿ ಹಾಕಿದೀವಿ ತಂಡಿ ದಿನ ಈ ಗಾಳಿ ಬಿಸಾಕತತೆ ಮತ್ತೆ ಬಿಸಲ್ ತಿನಕ ಬೇಡವ ನೀ ಅಡಿಗೆ ಮನೆ ಮಕ್ಕೊಂಡ ಪರ್ಸಲೇ ಮುಕುತ್ತೀನಿ ಜಳ ಅಂದ್ರೆ ಒಟ್ಟ ಆಗಿ ಬರೋದಿಲ್ಲ ನನಗೆ ಅಲ್ಲ ನಿಮ್ಮೂರ್ ಎಲ್ಲರೂ ನೌಕರಿ ಇದಾವ ದೊಡ್ಡ ದೊಡ್ಡ ಶ್ರೀಮಂತರ ಮದುವೆ ಆದ್ರ ನಮ್ಮಂತ ಬಡ್ರ ಮಕ್ಕಳ ಎಣ್ಣೆ ತಗೋಬೇಕ ಯಾಕೋ ನಿಮ್ಮೂರ್ ಬಡ್ರ ಮಕ್ಕಳ ಮದುವೆ ಆದ್ರ ನಾಳೆ ಗೌಂಡ್ಯಾರ ಕೈ ಸಿಮಿಟ್ ಕೊಟ್ರ ನಿಮ್ಮನ್ನ ರಾಣಿಯಾಗ ನೋಡ್ಕೊತೀನಿ ಹೆಂಗ್ ನೋಡ್ಕೊಂತಿ ರಾಣಿ ಅಂಗ ಸಾಕತು ನ ಜಾನಿನ ನಿನ್ನ ಒಮ್ಮೆ ನಂಬಿ ಭಾರಣಿ ನನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಯಾರ ಬಂದಾರು ಎದುರು ಯಾರ ನಿಂತಾರು ಹೊತ್ತಿನ ತಾನಜೂರ ಹುಡುಗಿ ನಿನ್ನ ಬಾಳು ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಂಬಿ ನಂಬಿ ಪ್ರೀತಿ ಮಾಡಿ ಜಿಗದ್ ಬಂದ್ ಹೆಗಲ್ ಮೇಲೆ ಕೂತ್ ಲವ್ ಮಾಡ್ಬಾ ನಿನ್ ಲವ್ ಮಾಡಿ ಯಾವಾಗ ನಿನ್ನಂತವ್ರ ಯಾಕ ಆಗ್ಬೇಕು ಅಲ್ಲ ನಿಮ್ ಹತ್ರ ಏನೈತಿ ಅಂದ್ರೂ ನಾ ಅದನ್ನ ಮಾಡ್ತೀನಿ ನಾ ಇದನ್ನ ಮಾಡ್ತೀನಿ ಹಾಗ ಹಾಗ ನೀ ನನ್ನ ಪ್ರೀತಿ ಮಾಡ ಅಲ್ಲ ಐದ್ ರೂಪಾಯಿ ಮಲ್ ತಕೊಂಡ್ ಬಸ್ ಸ್ಟ್ಯಾಂಡ್ ತುಂಬಾ ಉಳ್ಕೋತ ಅಡ್ಡಾಡ ನಾ ಮದಿವಾಗ ನನ್ನ ಮದಿವಾಗ್ಲಿಲ್ಲ ಅಂದ್ರೆ ಬಿಡು ಆದ್ರೆ ನಮ್ಮ ಕಣಕಣದಲ್ಲಿ ಕೆಸರಿ ತುಂಬಿದ್ದು ಇಮ್ಮಲ್ಲಿ ಕೆಸರಿ ಇಡಬೇಡ ಏನೈತಿ ನಮ್ಮಂತ ಯುವಕರ ಹೆಲ್ದಿ ಅದು ಕಣಕಣದಲ್ಲಿ ಕೇಸರಿ ಕಣಕಣದಲ್ಲಿ ಕೇಸರಿ ತೆಂದ ಬಟ್ರ ಅವನು ಏನಾದರೂ ಚಿಂತina ಇರಂಗಿಲ್ಲ ನಮಗೆ ತನ್ನ ನನ್ನ ಮಧುಳಿಯಾಗಿ ನನ್ನ ಲವ್ ಮಾಡಂತೀಯಾ ಒಂದು ಒಂದ ದಿನರ ಬಂಗಾರ ಕುಡಸಿಯಾ ಒಂದ ದಿನ ಪೆಳ್ಳಿ ಕುಡಸಿಯಾ ಒಂದ ದಿನ ಚೂಡಿ ಕುಡಸಿಯಾ ಒಂದ ದಿನರ ಅದೇನೋ ಜಾತ್ರೆಗೆ ನಿ ಕೆಲಿಪಾಕಳ ಕೊಡ್ಸಿಯಾ ಏನ್ ಅಂತ ನಾನು ಲವ್ ಮಾಡ್ಲೋ ಷೇರ್ ಮಾಡಬೇಡ ಅವೆ ಕುದಲ್ದರ ಮನುಷ್ಯನಕ್ಕೆ ಬಂದಿಲ್ಲ ನಿನ್ನ ಒಟ್ಟು ಕತ್ತರಿಸ ಒಂದ ಹೀರೋ ಕೊಡಿಸ್ತೀನಿ ನಾನು ನಿನ್ನ ಯಾಕೆ ವಿಚಾರ ಮಾಡ್ತಿ ಬಂಗಾರ ಬೆಳಿ ಜೀವ ಖಾಣಿಕ ಅವು ನಾಳೆ ಎಲ್ಲರ ಹಾಕೊಂಡು ಹಾಕೊಂಡಂಟ ಮನಿ ಬಂದಿದ್ದಲ್ಲ ಗದಗ ಜಾತ್ರೆ ಹಂಗ ಬಂದೆ ಅಂದ್ರೆ ಕೊಳ್ ಕೊಕ್ಕೊಂಡ್ ಹೋಗಕರೆ ನಿಂದು ಅಂತ ಆಸೆ ಮಾಡಬೇಡ ಏನು ಮಾಡ್ಲಿ ಪ್ರೀತಿಗೋಸ್ಕರ ನನಗೋಸ್ಕರ ಏನು ಮಾಡ್ತಿ ಆಡ್ತ ನವಿ ಏನು ಮಾಡ್ತಿ ನಾತ್ ಹದಿನೈದು ತಾರೀಖಾದಿಂದ ಹದಿನೈದು ದಿನ ಖಾಲಿ ಅದನ್ನ ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿಸಿದವ್ರು ನೋಡಿದ್ಯಾ ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟಿದವ್ರು ನೋಡಿಯಾ ನಿನಗೋಸ್ಕರ ನಾಕ್ ಪೈಕಾನಿ ಯಾಕೋ ನಾಕ್ ಮಂದಿಗೆ ಉಪಯೋಗ ಆಗೋದು ಕಟ್ಬೇಕ್ ಈ ಗೋಳ್ ಗುಮ್ಮಚ್ ಕಟ್ಟಿರೋದ್ ಯಾರಿಗಾರ ಉಪಯೋಗ ಐತೆ ಏನ್ ಮಳಿಗಾಲದಾಗ ಏನ್ ದನ ಕಟ್ಟಕ್ ಬಿಡತ ಈ ಗೋಳ್ ಗುಮ್ಮತ್ ಕಟ್ಟಿರೋದ್ ಯಾರಿಗಾರ ಉಪಯೋಗ ಐತೆ ಇಲ್ಲ ಪೈಕಾನಿ ಪೈಖಾನಿ ಕಟ್ಟಬಿಟ್ರೆ ನಾಲ್ಕು ಮಂದಿಗೆ ಉಪಯೋಗ ಆಗತ್ತಿಲ್ಲ ಓಹೋ ಎಷ್ಟು ದೊಡ್ಡದೈತಿ ಆದ್ರ ಸ್ವಾಚ್ೇ ಕಸಬಿಡ್ರಿ ಒಳಗ ಹೋಗ್ರಿ ಒಂದೊಂದ್ ಬಾರಿ ಕುಂಡ್ ಬಿಡಿ ನಾನು ಅಲ್ಲಿ ಒಂದ್ ರೂಪಾಯಿ ಕಡಿಮಿದ್ರು ಇಸಗಾವಿ ಮತ್ ಇನ್ನೊಂದ್ ಚಲೋ ನಿಂದು ಏನು ಎಲ್ಲ ನಾಷ್ಟ ಉಪ್ಪಿಟ್ಟ ಎಲ್ಲ ನಿಂದ ಅಲ್ಲೇ ಫ್ರೀ ಅಂದ್ರೆ ಅಲ್ಲಿ ಇದ್ರಿಗೆ ಹೊಟ್ಟೆಲ್ಲ ಐತಿ ಬೇಕಾದ್ರೆ ಹೋಗ್ಬೋದು ತಿನ್ಬೋದು ಒಳ ಅಲ್ಲೇ ಕುಂಡ್ರಿ

ಈಗ ಹೆಂಗ್ ಮಾಡ್ತೀನಿ ನಾನು ಲವ್ ಮಾಡಿದೆ ಅಂದ್ರೆ ನೀನು ಚಲೋ ಚಲೋ ಐಟಮ್ ತಿನ್ನಿಸ್ ಲವ್ ಮಾಡ್ತೀನಿ ನೋಡಿ ಏನೇನು ಐಟಮ್ ವಡಾ ತಿನ್ನಿಸ್ಲ ವಡಾ ಇಲ್ಲಿ ಬಬ್ಲೇಶ್ವರದಾಗ ಒಬ್ಬ ಬಟ್ಟದ ಭಾರಿ ಮಾಡ್ತಾನ ಭಾರಿ ಮಾಡ್ತಾನ ಹೆಂಗ್ ಮಾಡ್ತಾನ ಬಟ್ಟ ಅದನ್ಲಿ ಅವ ಆದ್ರ ಬಟ್ಟ ಇಲ್ಲ ಅವಂಗ ಮತ್ ತೂತಿ ಅದ್ರ ಅಲ್ಲ ತೂತ ಅದ ತಿಳಿವ ಹಿಂಗ್ ಮಾಡ್ತಾನ ಹಿಂಗ್ ಮಾಡಿ ಹಿಂಗ ಎಣ್ಣೆ ಬಿಡ್ತಾನ ಆದ್ರ ಅವ ತೂತ್ ಹೆಂಗ್ ಹಾಕ್ತಾನ ಅದ ಅವ್ ಹಿಂಗ್ ಹಾಕ್ತಿರ್ಬೇಕು ಏಯ್ ಮಾರಿ ಸಿಡಿತೈತೆ ಅದು ಮತ್ತು ಹೆಂಗೆ ಹಾಕ್ತಿರ್ಬೇಕವ್ವ ಅದ ಎಲ್ಲಿ ಹಾಕ್ತಿರ್ಬೇಕವ್ವ ನಾನು ತಿನ್ನಕ್ಕೋಗಿದ್ ಉಂಗುರು ಉಂಗುರು ಕೂದಲು ಬರ್ತ ನಿನಗೆ ನಾಳೆಗೆ ಅದನ್ನ ತಿನ್ನಿಸ್ತೀನಿ ಅದ ಮತ್ತು ಬ್ಯಾರೆ ಬೇರೆ ಬೇರೆ ಎಂತೈತಿ ಪಿಜ್ಜಾ ಪಿಜ್ಜಾ ಆ ಪಿಜ್ಜಾ ಬರ್ಗರ್ ಅಂದ್ರೆ ಭಾಳ ಇಷ್ಟ ನಿನಗೆ ಪಿಜ್ಜಾ ಭಾರಿ ಇರ್ತೈತೆ ಅದು ಹೆಂಗೆ ಇರ್ತೈತಿ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಬಿರ್ತ ನಾವು ಅಲ್ಲಿ ನಾ ಬೇಡ ಎಂಟೋಳು ಮಾಡು ಎಸುಳು ಸುಮ್ಮನೆ ಹಂಗೆ ಹಂದಿ ತಿನ್ನಂಗಿರ್ಬೇಕು ನಾ ಪುಳಿಯೋಗರೆ ಪುಳಿಯೋಗ್ರಿ ಎಲ್ಲ ಬಿಟ್ಟಕ್ಕೆ ಎಂ ಟಿ ಆರ್ ಪುಳಿಯೋಗರೆ ನೆಂಪಿತ್ತಿ ಎಂ ಟಿ ಪುಳಿಯೋಗರೆ ಪುಳಿಯೋಗ್ರಿ ಥೇಟಮ್ಮ ಮಾಡಿ ತರಾನಿ ತಿನ್ನು ಹಾಲ ಮೊಸರ ಮಜ್ಗಿ ಹಾಕೊಂಡು ಕಾಚಿ ಪಿಚಿ ಕಳ್ಸ ಸ್ವಾಡ್ರ್ ಸ್ವಡ್ರ್ ನೆನ್ಕಿಂಗ್ ಹುಗ್ರ ಕಣದ ನಿಮ್ಮ ಕೊಂತರವ್ ಅಪ್ಪ ಮಾಡಿದ್ ರೊಟ್ಟಿ ಪಲ್ಯ ಬಿಡ್ತಾರ ಪಿಜ್ಜಾ ತಿನ್ನೆ ಬರ್ಗರ್ ತಿನ್ನೆ ಪಾನಿಪುರಿ ಪುಸ್ತಕ ತಿನ್ನೆ

ಒಟ್ಟ ಒಟ್ಟೆ ಕರಿಬನ್ ನನ್ನ ನೀ ಮುರ್ಕ ಮಾಡುದು ನೋಡಿದ್ರೆ ಅವ್ನ್ ಗಟ್ಟ ಆಗಿ ಬೀಗ ಯಾರಿಗೆ ಎರಡ್ ಸಾವಿರದ ಆರ್ನೂರ ಇಡುವೆ ಮಾಡಿದ ಮುರ್ಕ ಮಾಡು ಎರಡು ಸಾವಿರ ಅರ್ಥ ಆಗ್ಲಿಲ್ಲ ಆಗೋದೇ ಇಲ್ಲ ಮಾಮಾ

ಮತ್ತು ನನಗೆ ಗೊತ್ತಿರ್ಲಾರ ಇರ್ತತ ನನಗೆ ಮದುವೆ ಆಕತ್ತ ಗೊತ್ತೈತಿ ಆದರೂ ಭಾಳ ಚಗದಾಡಿತಲ್ಲ ನಿನಗೆ ಎದುರ ಸಪೋರ್ಟರ್ ಐತೆ ನಿನಗೆ ಎದಕ್ಕೆ ಚಿಗಾಡಕ್ತಿ ನೀನು ಇಂಥ ಏನು ಮಾತಾಡ್ಸೋಕೆ ಹಚ್ಚೈತೆ ನಿನ್ನದನ್ನು ಹೇಳ್ದು ನಿಮ್ಮವ್ರ ಹೆಣ್ಮಕ್ಳು ನಾವು ಹೇಳ್ದ ನಾ ಕೇಳ್ಬೇಕ್ ನಿಮ್ಮ ಅದಕ್ಕೆ ಸೃಷ್ಟಿ ಮಾಡ್ಯಾನ್ ದೇವ್ರು ಯಾಕೆ ಏನು ನೀ ಹೇಳ್ದಂಗೆ ನಾ ಕೇಳ್ಬೇಕಾ ನಾವ್ಯಾಕೆ ಕೇಳೋಣ ಅವು ಕೇಳೋಣ ಹೆಣ್ಮಕ್ಳು ಎಲ್ಲದಕ್ಕೂ ಎಲ್ಲಿದ್ರು ಎಲ್ಲಾರದ ಗೌರ್ಮೆಂಟ್ ಎಲ್ಲ ನಮ್ಗೆ ಮಾಡ್ಯಾತಿ ನಿಮಗೇನು ಮಾಡ್ಯಾತಿ ನಿಮ್ಗೆ ಹೋಗುದ ಹೋಗ್ತೀ ಉಳ್ಳೇ ಎರಡು ಸಾವಿರ ರೂಪಾಯಿ ನಮಗ ಫ್ರೀ ಬಸ್ ಪ್ರೀ ನಿಮಗೇನೈತಿ ನಾನು ಎರಡು ತಿಂಗಳು ಬರ್ಲಾರ ಕೊಯ್ ಕುತ್ ಕೂತಿದ್ರು ನಾವು ಗಂಡಸರು ಸ್ವಾಭಿಮಾನಿಗಳು ಅದಕ್ಕೆ ಗೌರ್ಮೆಂಟ್ ದವ್ರು ನಮ್ಗೆ ಏನು ಕೊಡಂಗಿಲ್ಲ ಯಾಕಂದ್ರೆ ಅವ್ರು ಎರಡ್ ಸಾವಿರ ಹಾಕುದು ನಮಗೆ ಮೊದ್ಲಾಗ ಗೊತ್ತಿದ್ರೆ ಮೂರು ತಿಂಗ್ಳು ಅಗಾವ ನಾವು ಆರ್ ರಂಗ್ ಬಡ್ಡಿ ಅಂತ ತೆಗೆದು ಬಾರ ಅಂಗಡಿಯಾಗಿ ಇಟ್ಟು ಹಾಕಿದ್ವಿ ನೀವೋ ಎಲ್ಲ ಫೋನ್ ತೊಗೊಂಡೆ ಗೊಳೆ ಹಾಕಿ ಕಿವ್ಯಾನ್ ತಗೊಂಡೆ ನೀವು ಮಾಡ್ತೀರಿ ನಿಮ್ಗೆ ಹಾಕಿರ್ತಾರೆ ಅವ್ರು ಹೌದು ಬಿಡ್ರಿ ನಮಗೂ ಹೊಟ್ಟು ಇರ್ತಾವೆ ಗಂಡಸು ಏನಾಯ್ತು ಮತ್ತೇನು ರೀ ಪ್ರಚಾರ ಮಾಡೋರು ನಾವು ಅವ್ನು ಜೈ ಇವ್ ಜೈ ಹ್ರು ನಾವು ಒಂದು ಚಿಕಿಲ್ವೋ ಚಿಕನ್ ಕೊಡ್ಸ್ಯಾರೇನು ಆಡ್ರ್ ಕೊಡ್ಸ್ಯಾರ ಇವ್ರ ಏನು ಪ್ರಚಾರ ಮಾಡಂಗಿಲ್ಲ ಇವ್ರು ಭಾಳ ಆದ್ರೆ ಮೀಟಿಂಗ್ ಪದ ಪ್ರಚಾರ ಐ ಗಂಗವ ಅವ್ಗೆ ಹಾಕೋಣ್ ಅಕ್ಕಿ ಎತ್ತಿರ್ತಾಳ ಸಂಗವ ಇವ್ಗೆ ಹಾಕೊಳೋತಿ ಇಕ್ಕಿ ಎತ್ತಿರ್ತಾಳ ಗೊತ್ತು ಬಂದಿರ್ತಾರೋ ಇವ್ರಿಗೆ ಗೊತ್ತು ಆದ್ರೆ ಇವ್ರಿಗೆ ಎರಡು ಸಾವಿರ ರೂಪಾಯಿ ನಾವು ಫ್ರೀ ಮತ್ತು ಗ್ರಹಲಕ್ಷ್ಮಿ ಗ್ರಜೋಡಿ ಎಲ್ಲ ಇವ್ರಿಗೆ ಮತ್ತು ಬಸ್ರಾದ್ರೆ ಇವ್ರಿಗೆ ಆರ್ಡು ಸಾವಿರ ರೂಪಾಯಿ ಕೊಡ್ತಾರೆ ಬಸರು ಮಾಡಿದ್ರಿಗೆ ಒಂದು ಹತ್ತು ರೂಪಾಯಿ ರ ಅಡಿಗೆ ಎಲ್ಲರೂ ಕೂಡಿ ಬಿಜಾಪುರದ ಸ್ಟ್ರೈಕ್ ಮಾಡೇನ್ ನಾವೇನು ಮನುಷ್ಯರಲ್ಲ ಮನ್ಸರ್ ಗುಟ್ಟಿಲ್ಲ ಅನ್ನ ತಿನ್ನಂಗಿಲ್ಲ ಒಂದಿಟ್ಟಿ ನೋಡ್ಬೇಕವೀ ನಾವು ತ್ರಾಸ್ ತಗೊಂಡಿರ್ತಿವಿ ನಿಮ್ದು ಗಟ್ಟ ಒಂಬತ್ ಅಷ್ಟೇ ತಾಸ್ ತಗೋತಿರೀ ಒಂಬತ್ ತಿಂಗಳು ರೆಡಿ ಮಾಡಕ್ ನಾವು ಎಷ್ಟ್ ಹಗಲು ರಾತ್ರಿ ಯಾಪ ಕಷ್ಟಪಟ್ಟಿರ್ತಿವಿ ಒಂಬತ್ತು ನಾವು ತಾಡೆ ಕಷ್ಟ ಪಟ್ಟಿರ್ತೇವ ನಮ್ಗೊಂದು ಹದಿನೈದು ನೂರು ಕೊಡ್ಬೇಕು ನಾವ್ ಅದ್ರಾಗ ಮತ್ತ್ ನಾವು ಮುಂದಿನ ಸೀಸನ್ ತಯಾರಾಗಬೇಕು ಬೇಡ ಏನ್ ರೀ ಹೆಣ್ಮಕ್ಳ ಎಷ್ಟು ಸ್ವಾರ್ಥಿ ಒಂದು ಹತ್ತು ರೂಪಾಯಿ ಕೊಟ್ಟಾರ ಇಲ್ಲಿ ಮಟ್ಟ ಗಪ್ಪ ಕೂತ್ರಿ ಯಾರು ಕೇಳಿವಿ ನೀವು ಮುಂದೆ ಬಿಡ್ಬ್ರಿ ಅವ್ರ ಆರ್ ಸಾವಿರ ಜಮಾ ಅದ ಮೂರ್ ಸಾವಿರ ಹಾಕಿಸ್ಬಂದ ಡಮ್ ಗಾಡಂಬ್ರ ಹಾಕ್ಸಿ ಬಾಕಿನ್ ಲವ್ ಮಾಡ್ತಲ್ಲ ಲವ್ ಮಾಡ್ತೀನಿ ಅದ್ರ ಮನೆಗ್ ಬಾಬ್ರಕ್ ನೀನ್ ನಮ್ಮ ಅಪ್ಪನ್ ಕೇಳಕ್ ಮತ್ತ ಬರ್ತಾನ ಅವನು ನಿಮ್ಮ ಅಪ್ಪನ ಕೇಳಕ ನಿಮ್ಮ ಅಪ್ಪನ್ ಆಗ್ಲೋ ನಿನ್ ಆಗ್ಲ ಆದ್ರೂ ಒಂದ್ ಮಾತ್ ಕೇಳ್ಬೇಕು ನಮ್ಮ ಅಪ್ಪನ ಇರಿ ಮನ್ಸಿ ಹಾಕಂಡ್ ಕೇಳ್ಬೇಕಲ್ಲ ಅವ್ ನಿಮ್ ಅಪ್ಪನ್ ಕೇಳಿದ್ರೆ ಅವೇನ್ ಕೊಡುದ್ರೊಳಗಿಲ್ಲ ನೀ ಅಂದ್ರ ನಿಮ್ಮ ಅಪ್ಪಗ ರೊಕ್ಕದ ಮೇಲೆ ಗಣ ಆಸ್ತಿ ಆಸ್ತಿ ಮೇಲೆ ದೊಡ್ಡ ಕಣ್ಣು ಐತ ಮಂಗ್ಯಾನ್ ಮಗನ್ ನಾರ ಮತ್ ನಿಮ್ಮ ಮನ್ಯಾಗ ಬಂದ್ ಎಮ್ಮಿ ಕಾಯಕ್ ಜಿತ ಅದನ್ನು ಎಮ್ಮಿ ಚಿಂತೆ ಯಾವಾಗ ಮಾಡ್ಲಿ ನಿನ್ ಚಿಂತೆ ಯಾವಾಗ ಮಾಡ್ಲಿ ನಾನು ಚಿಂತೆ ಒಳಗ ಸಾತ್ವಾದ್ ಗೆದ್ದನು ನಿಮ್ ಅಪ್ಪ ಕೊಟ್ರ ಕೊಟ್ಟ

ಅದ್ರ ಸಣ್ಣ ತುಲ್ಯ ಅವಿ ಮಾನ್ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡ್ದಾಗ ಯಾಕೆ ಯಾಕೆ ಡ್ಯಾನ್ಸ್ ಮಾಡಿದಳ ಹಂಗೊಂದು ಡ್ಯಾನ್ಸ್ ಮಾಡ್ತೀಯ ಏ ಬಾರಿ ಮಾಡಪ್ಪ ಏ ಮಾಸ್ತರ ನಲವತ್ ಮೂರು ಐವತ್ ನಾಲ್ಕು ಪಟ್ಟಿ ಇಡಿ ಸುಪರ ಯಾರ ಬಳ ಚಂದ ಯಾರಲ್ಲ ನಿನಗಿಂತ ಚಲೋ ಯಾರ

கலன சிந்தினே எவர்பால ಪಟ್ಟ ಬಾ ಹಬ್ಬ ಆಡ್ತಾ ಬಾವ ಹಾವಾ ಆಡ್ತಾರ ತಕೋಲ್ ಬಡದ ಸಾಯ ಉಡುತ ಏನು ಬಣ್ಣ ನಿಮ್ಮ ಅವ್ವನ ಇಲ್ಲೇ ಇದು ಹೃದಯ ಇರ್ತೈತೆ ಹಾಗೆಲ್ಲ ಹೊಡಿಬೇಕ್ ಮೌಲಾದ ಜಾಗಕ್ಕೆ ಒದ್ದಲ್ಲ ನೀನು ಏನ ಎತ್ಲಿ ಹೊಲಿಗಿಲಿ ಗಿಲಿಗ್ ಎರ್ದು ಒಂದು ಡಮ್ನ ನೀ ಏನಾಗತ್ತೆ ಹೀಗೆಲ್ಲ ಒದಿಬಾರ್ದು ಹ್ಞೂ ಓಯ್ ಬಾ ನಿಮ್ಮ ತೋರಿಸಿ ಈಕೆ ನೋಡಿದ್ರೆ ಹೆಂಗೆ ನೆನ್ಪಾಕ ಯಾರು ನೆನ್ಪಾಕರ್ ಹೇಳ್ ನಿಮ್ಗ ಪಿಕ್ಚರ್ನೆ ಫಸ್ಟ್ಗೆ ಬರ್ತಾಳ ನಾನು ಸುಶೀಲ ಮೊದಲು ನನ್ನ ಜೀವನ ಇತ್ತು ಕಸಕ್ಕಾದ ಗಾಯಿ ಚಾಪ್ತಿ ಅಂಗಡಿಯಾಗಿ ಇಟ್ಕೊಂಡು ಸಾಂಡ ಹರದು ಹೋಯ್ತು ಈಗ ಯಾವುದು ಮೊದಲಿನ ಥರ ಇಲ್ಲ ಗಾಂಡ ಮುತ್ತು ಕೊಡೋಲ್ಲ ಇತ್ತಾಗ ಮಾರ ಮಕ್ಕವಲ್ಲ

ಮನಿಗ್ ಬಾರ ನನ್ ಮದ್ವ ಆಗ್ಬೇಕಂದ್ರವ ಆತ ಲಾತು ಮನಿ ಯಾವ್ದ ಮದ್ವೆ ಆತು ಹೈ ಮುಗಿತಿನ ಮದುವೆಗೆ ಬಾ ಅಂತ ಒಮ್ಮೆರ ಒಂಥರ ಇರ್ತದೆ ಒಮ್ಮೆರ ಧಾರವಾಡದಾಗ ಗುಳಿಗೆ ತಪ್ಪಸ್ಕೊಂಡೆ ಪಾಠ ಪಾಠ ಬಡ್ಕೊತ ನಿಂದಿರ್ಕತೆ ಈ ಹೆಣ್ಮಕ್ಳು ಹಿಂಗೆ ಏನು ರೀ ಟಿ ವಿನೇ ಬರು ಚೆನ್ನಲ್ ಇದ್ದಂಗೆ ಯಾವತ್ತಿನಾಗ ಯಾವಾಗ ಹೆಂಗೆ ಇರ್ತಾವೆ ಹೇಳೋಕ್ಕೆ ಬರೋಂಗಿಲ್ಲ ಒಮ್ಮೆಮ್ಮಿ ಯಜ್ಮ್ರೀ ಈಗ ಬಂದ್ರೇನ್ರಿ ಊಟ ಮಾಡ್ತೀರಿ ಅದು ಅದ್ಕೇಳ್ತಾವೆ ಬಾಂದೆ ಬಾ ಆತ ಒಂದೊಂದು ಇದು ಬಾಂದೇ ಬಾ ಅನ್ನೋದು ಜಾತಿದ ಐತಿ ನಾವು ನೀವು ಅಷ್ಟಿಂದ ಹೇಳ್ತಾರ ದೊಡ್ಡವರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬುದಂತ ಇವನು ಅವ್ನು ಇತ್ತರ ನಂಬಿ ನಮ್ಮ ಹುಡುಗರು ಜೀವನ ಎಟ್ಟು ಹಾಳಾಗ್ಯಾವ ಆ ದೇವ್ರಿಗೆ ಗೊತ್ತು ದಯಮಾಡಿ ಒತ್ತೊಂದು ಘಟನೆ ನೀಡ್ತಿವಿ ಬರ್ಬೇಕಾದ್ರೆ ದಾರಿ ಒಳಗೆ ಬರೀ ಒಂದು ಸಣ್ಣ ತಪ್ಪು ಮಾಡಿದ್ದೆ ಪೊಲೀಸ್ ಮಾಮಗಳು ಅಡ್ಡ ಕೈ ಒಗೆದ್ ಕಾರ್ ಗಾಡಿ ತರಬಿದ್ರು ಅದೇನು ನನ್ನ ತಪ್ಪಂದ್ರೆ ಒಂದು ಎಲ್ ಇ ಡಿ ಲೈಟ್ ಹಚ್ಕೊಂಡ್ ಬಂದಿದ್ದೆ ಅದಕ್ಕೆ ಐದುನೂರು ರೂಪಾಯಿ ದಂಡ ಕೇಳಿದ ಯಾರಾದರೂ ಇಲ್ಲಿ ಪೊಲೀಸ್ ಅಧಿಕಾರಿಗಳಿದ್ರೆ ನಿಮ್ಗೊಂದು ವಿನಂತಿ ಮಾಡ್ತೀನಿ ರೀ ಆ ಹೆಡ್ಲೈಟ್ಗಿಂತ ಡೇಂಜರ್ ಏನೈತಿ ಮೊದಲು ನಮ್ಮ ಹುಡುಗಿಯಾರ ಮ್ಯಾಕ ತರಿಬೇಕಲ್ಲ ಅದು ಭಾಳ ಡೇಂಜರ್ ಐತಿ ಮೊದಲು ಅವ್ರಿಗೆ ಐದುನೂರು ರೂಪಾಯಿ ದಂಡ ಹಾಕಿರಿ ಈ ಕಟ್ಟ ಬೇಕಾದ್ರೆ ಲೈಟ್ ಕುಂದಿರ್ಸಿದವ್ರು ದಂಡ ಹಾಕ್ರಿ ಹೇಳಿ ತಮ್ಮಲ್ಲಿ ಕಳ್ಕಳಿಂದ ಕೇಳ್ಕೊತೀನಿ ಮುಂದೇನಪ್ಪ ಅಂದ್ರೆ ನನ್ನವರಿಗೆ ಅನ್ನ ತಮ್ಮಂದ್ರೆ ನಿಮಗೆ ತಿಳಿಸೋದು ಇಷ್ಟ ಈ ಹುಡುಗ್ಯಾರ ಹಿಂಗೆ ಬರ್ತಾವು ಹೊಕ್ಕಾವೆ ಬರ್ತಾವು ಹೊಕ್ಕೋ ನಮ್ಮ ಜೀವನ ಅಳು ಹಚ್ಚ ಹೊಕ್ಕ ಅದಕ್ಕೆ ಯಾವ ಹುಡುಗಿ ಸಂಬಂಧ ನೀವು ಜೀವನ ಹಳಗಾರ್ ಹಚ್ಕೋಬೇಡ್ರಿ ಅಕಸ್ಮಾತ್ ಆಕಿ ಲವ್ ಮಾಡ್ತಾನಂತ ಅಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನೆ ಮೂರು ಲಕ್ಷ ಸಾಲ ತೆಗೀರಿ ಆಕಿ ಬಿಟ್ಟು ಆದಳ ಅಂದ್ರೆ ನಾಟಕ ಕುರಿಪಿದ್ದ ಬುತ್ತಿ ಕಟ್ಕೊಂಡು ಕಸಕ್ಕೆ ಹೋಗಿರ್ಬೇಕಾಕಿ ಮತ್ತು ರಾಕ್ ಮುಟ್ಟಬೇಕಲ್ಲ ಮಂಗಳವಾರಕ್ಕೊಮ್ಮೆ ಬುಧವಾರ ಅದ ಬುಧವಾರ ಅನ್ರಿ ಮಂಜುನಾ ಈಗ ಅಟ್ರು ತಕೊಂಡಿರ್ರಿ ನೀವು ನಿಮ್ಮ ನಿಮ್ಮ ಲವರ್ ಮೇಲೆ ವಾರ ಮೊದ್ಲ ನೆನ್ಪಿಟ್ರಿ ಅಲ್ವೇ ನಾನ ತಕೊಂಡಿಲ್ಲ ನಾನು ಊತ್ಸ ನೋಡ ಅವನು ಕೈ ಕೊಟ್ಟ ಹುಡುಗ್ಯರಿಗೆ ಕೈ ಮುಗದ ಹೇಳತ್ತ ಕಣ್ಮಂತ ಹೊಳ್ಳಿ ಬರಬ್ಯಾಡ್ರಿ ಬಹಳ ಚಂದ ನಾವು ಜೀವನ ಮಾಡತಿವು ಹಳಗಾಲ ಹಿಡಿಬ್ಯಾಡ್ರಿ ಬಹಳ ಚಂದ ನಾವು ಜೀವನ ಮಾಡತಿವು ಹಳಗಾಲ ಹಿಡಿಬ್ಯಾಡ್ರಿ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕಾದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯಾ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕಾದ ಮ್ಯಾಲ ದಿನ ಕೊಂದ ಶೋಗ ತಕ್ಕೊಂಡ ಗೆಳ್ತೀನಿ ಹದಗೆಟ್ಟಿ ಹೊರಬ್ಬರ್ಗೆಟ್ಟಿ ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಹೊರಬ್ಬರ್ಗೆಟ್ಟಿ ಹದಗೆಟ್ಟಿ ಅಪ್ಪು ಕುಟ್ಟಿದ್ರ ನೀಲೇ ಇರ್ತೀವಿ ಮೆಚ್ಚಿ ಹುಡುಗನ ನಂಬಿ ಬರ್ತಿದ್ದೆ ಅಪ್ಪ ಕುಟ್ಟಿದ್ರ ನೀತಿ ಮೆಚ್ಚಿ ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದಿ ಹಾದಿಗೆ ಸಾವಿರ ಹುಡುಗರ ಉಳತಾರ ಡ್ರೈವರನ ಈ ಡ್ರೈವರನ ಹಾದಿಗೆ ಸಾವಿರ ಹುಡುಗರ ನೋಡತರ